ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ 7. ಆದರೆ ಈ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದ ಪ್ರತಿಯೊಬ್ಬನೂ ಉಸುಬಿನ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಹೀನ ಮನುಷ್ಯನನ್ನು ಹೋಲುವನು. ಮತ್ತಾಯನ ಸುವಾರ್ತೆ 7ನೇ ಅಧ್ಯಾಯ 26ನೇ ವಚನ. ಕರ್ತನ ವಾಗ್ದಾನಗಳನ್ನು ನಿರೀಕ್ಷಿಸಿ ಕಟ್ಟುವವನು, ಅಂದರೆ ಕ್ರಿಯೆಗಳೊಡನೆ ಕಟ್ಟದಿದ್ದರೆ ಮರಳಿನ ಮೇಲೆ ಮನೆ ಕಟ್ಟುವಂತಾಗುತ್ತದೆ. ಇದು ಕಾಲದ ಪ್ರಶ್ನೆ. ಅಂದರೆ ಕಠಿಣ ಶೋಧನೆ ಬಂದಾಗ ಅಂತ ನಿರೀಕ್ಷೆ ನಿಷ್ಫಲವಾಗುತ್ತದೆ. ನಿರೀಕ್ಷೆ ಉಳ್ಳವನು ತನ್ನನ್ನು ಮೋಸಪಡಿಸಿಕೊಳ್ಳುತ್ತಾನೆ. ದೇವರ ರಾಜ್ಯದಲ್ಲಿ ತನಗೆ ಪಾಲು ಸಿಕ್ಕುವುದು ಎಂಬ ಅವನ ಭರವಸೆ ನಿರಾಶೆಯಾಗಿ ಪರಿಣಮಿಸುವುದು. ಇದಕ್ಕೆ ಬದಲಾಗಿ ವಿಧೇಯನಾಗಿದ್ದು ಕಟ್ಟುವ ಪ್ರತಿಯೊಬ್ಬನೂ ತನ್ನ ಹೃದಯ ಹಾಗೂ ತನ್ನ ನಾಲಿಗೆಯಿಂದ ಕರ್ತನನ್ನು ಗೌರವಿಸಿ ಆತನ ಮಾತಿಗೆ ತಕ್ಕಂತೆ ನಡೆದು ತನ್ನಲ್ಲಿರುವ ನಂಬಿಕೆಗೆ ತಾನು ಮಾಡುವ ಕೃತ್ಯಗಳು ಹೊಂದಾಣಿಕೆಯಾಗಿದ್ದು ಮತ್ತು ಅದರ ಫಲ ಕೊಡುವ ಸಾಕ್ಷಿ ಕರ್ತನ ಅತಿ ಮಹತ್ವದ ಸಂಬಂಧವನ್ನು ಸೂಚಿಸುತ್ತದೆ. ಇವರು ತಮ್ಮ ಸೇವೆಯ ಜೀವನದಲ್ಲಿ ಬಂದೊದಗುವ ಭೀಕರ ಬಿರುಗಾಳಿಯಲ್ಲಿ ಮತ್ತು ಮಳೆಗಳಿಗೆ ಅಲುಗಾಡುವುದಿಲ್ಲ ಮತ್ತು ಕುಸಿಯುವುದಿಲ್ಲ, ಏಕೆಂದರೆ ಇವರು ಕ್ರಿಸ್ತನೆಂಬ ಬಂಡೆಯ ಮೇಲೆ ಮನೆಯನ್ನು ಕಟ್ಟುತ್ತಾರೆ. ರೀಪ್ರಿಂಟ್ 3318.
ಈ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ನೋಡ್ತಿರುವ ವಿಷಯ ಮತ್ತಾಯ 7:26. ಇದೊಂದು ಬಹಳ ಪರಿಚಿತ ರೂಪಕ ಅಲ್ವಾ?
ಹೌದು, ತುಂಬಾ ಪರಿಚಿತ. ನನ್ನ ಮಾತು ಕೇಳಿ ಅದ್ರಂತೆ ನಡಿದೇ ಇರೋನು ಮರಳಿನ ಮೇಲೆ ಮನೆ ಕಟ್ಟಿದ ಮೂರ್ಖನ್ ಹಾಗೆ ಅಂತ.
ಕರೆಕ್ಟ್. ನೋಡಕ್ಕೆ ಸರಳ ಅನಿಸಿದ್ರೂ ಇದರ ಹಿಂದಿನ ಅರ್ಥ ಸ್ವಲ್ಪ ಗಂಭೀರವಾಗಿದೆ.
ಖಂಡಿತ ಗಂಭೀರ.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಡೈಲಿ ಹೆವೆನ್ಲಿ ಮ್ಯಾನಾದಿಂದ, ನಿರ್ದಿಷ್ಟವಾಗಿ ರೀಪ್ರಿಂಟ್ 3318.
ಸೊ ನಮ್ಮ ಗುರಿ ಏನು ಅಂದ್ರೆ, ದೇವರ ಮಾತುಗಳನ್ನ ಬರೀ ಕೇಳಿದ್ರೆ ಸಾಕಾಗತ್ತಾ, ಅಥವಾ ಕೇಳಿದ್ದನ್ನ ಮಾಡೋದು ಕೂಡ ಅಷ್ಟೇ ಮುಖ್ಯನಾ? ಈ ಮೂಲ ಇದರ ಬಗ್ಗೆ ಏನು ಹೇಳುತ್ತೆ ನೋಡೋಣ.
ಸರಿ, ಈ ಮೂಲ ನೋಡಿ ಶುರುವಲ್ಲೇ ಒಂದು ಎಚ್ಚರಿಕೆ ಕೊಡುತ್ತೆ.
ಹೋ ಹೋ.
ಅಂದ್ರೆ ಬರೀ ಭರವಸೆಗಳು, ದೇವರ ವಾಗ್ದಾನಗಳನ್ನ ಕೇಳಿ ಹಾ ನಾನ್ ನಂಬ್ತೀನಿ ಅಂದ್ಬಿಟ್ಟು ಅದಕ್ಕೆ ತಕ್ಕ ಹಾಗೆ ಜೀವನ ನಡೆಸದೇ ಇದ್ರೆ ಅದು ಮರಳಿನ ಮೇಲೆ ಅಡಿಪಾಯ ಹಾಕಿದ ಹಾಗೆ ಅಂತ.
ಮರಳಿನ ಮೇಲೆ ಅಂದ್ರೆ ಅದು ಸುಲಭವಾಗಿ ಬಿದ್ದು ಹೋಗುತ್ತೆ ಅಷ್ಟು ತಾನೇ, ಅಥವಾ ಇನ್ನೂ ಏನಾದ್ರೂ ಇದೆಯಾ?
ಅಲ್ಲ, ಬರೀ ದುರ್ಬಲ ಅಂತಲ್ಲ, ಈ ಮೂಲ ಇದನ್ನ ಒಂಥರ ವಂಚನೆ ಅಂತಾನೂ ಹೇಳತ್ತೆ.
ವಂಚನೆ ಹೇಗೆ?
ಯಾಕಂದ್ರೆ ರಿಪ್ರಿಂಟ್ 3318 ಹೇಳೋ ಪ್ರಕಾರ ಇಂಥ ನಂಬಿಕೆ ಇದೆಯಲ್ಲ, ಅದು ವ್ಯಕ್ತಿಗೆ ಒಂದು ಸುಳ್ಳು ಭದ್ರತೆ ಕೊಡುತ್ತೆ.
ಓ, ಫಾಲ್ಸ್ ಸೆಕ್ಯೂರಿಟಿ.
ಹೌದು, ನಾನು ಕೇಳಿದೀನಿ, ನಂಬಿದೀನಿ, ಸೊ ನಾನು ಸೇಫ್ ಅನ್ನೋ ಒಂದು ಭ್ರಮೆಯಲ್ಲಿರ್ತಾರೆ.
ಭ್ರಮೆ, ವಂಚನೆ ಇವು ಸ್ವಲ್ಪ ಸ್ಟ್ರಾಂಗ್ ಪದಗಳು. ಅಂದ್ರೆ ಇದು ಬರೀ ನಿಷ್ಪ್ರಯೋಜಕ ಅಲ್ಲ, ಇದು ಡೇಂಜರಸ್ ಕೂಡ ಹೌದು. ಯಾಕಂದ್ರೆ ನಿಜವಾದ ಸ್ಥಿತಿಯನ್ನು ಮರೆಮಾಚುತ್ತೆ.
ಎಕ್ಸಾಕ್ಟ್ಲಿ. ಮೂಲ ಹೇಳೋ ಹಾಗೆ ಈ ಭ್ರಮೆ ಯಾವಾಗ ಒಡೆಯುತ್ತೆ ಅಂದ್ರೆ ಪರೀಕ್ಷೆ ಬಂದಾಗ.
ಪರೀಕ್ಷೆ ಅಂದ್ರೆ?
ಜೀವನದ ಬಿರುಗಾಳಿಗಳು, ಕಷ್ಟಗಳು, ಏನಾದ್ರೂ ಸಂದೇಹಗಳು, ವಿರೋಧ. ಆವಾಗ ಬರೀ ಕೇಳಿ ತಿಳಿದುಕೊಂಡ, ಆದ್ರೆ ಆಚರಣೆಗೆ ತರದ ನಂಬಿಕೆ ಏನಾಗುತ್ತೆ?
ಕುಸಿದು ಬೀಳುತ್ತೆ.
ಹೌದು, ಮರಳಿನ ಮನೆ ಥರ. ಅದಕ್ಕೆ ಸ್ಟೆಬಿಲಿಟಿನೇ ಇರಲ್ಲ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಈ ಬಂಡೆ ಮೇಲಿನ ಮನೆ ಬಗ್ಗೆ ಏನ್ ಹೇಳುತ್ತೆ ಈ ಮೂಲ?
ಇದಕ್ಕೆ ವಿರುದ್ಧವಾಗಿರೋದು. ಬಂಡೆ ಮೇಲಿನ ಮನೆ ಅಂದ್ರೆ ಬರೀ ಕೇಳೋದಲ್ಲ.
ಓಕೆ.
ದೇವರ ಮಾತುಗಳ ಪ್ರಕಾರ ವಿಧೇಯತೆಯಿಂದ ಕಟ್ಟುವ ಜೀವನ. ಈ ಕಟ್ಟೋದು ಅನ್ನೋದು ಒಂದು ನಿರಂತರ ಪ್ರಕ್ರಿಯೆ ಅಂತ ಹೇಳುತ್ತೆ ರೀಪ್ರಿಂಟ್.
ವಿಧೇಯತೆಯಿಂದ ಕಟ್ಟೋದು ಅಂದ್ರೆ ಏನದು? ಬರೀ ಕೆಲವು ರೂಲ್ಸ್ ಫಾಲೋ ಮಾಡೋದಾ ಅಥವಾ ಅದಕ್ಕಿಂತ ಹೆಚ್ಚಾ?
ಖಂಡಿತ ಅದಕ್ಕಿಂತ ಹೆಚ್ಚು. ಮೊದಲು ಹೃದಯ ಪರಿವರ್ತನೆ ಆಗ್ಬೇಕು ಅಂತ ಹೇಳುತ್ತೆ.
ಸರಿ.
ಅಂದ್ರೆ ನಮ್ಮ ಮನಸ್ಸು, ನಮ್ಮ ಮಾತು ಎರಡೂ ದೇವರ ಸತ್ಯವನ್ನು ಒಪ್ಪಬೇಕು, ಅದಕ್ಕೆ ಗೌರವ ಕೊಡ್ಬೇಕು. ಆದ್ರೆ ಅಷ್ಟೇ ಸಾಲ್ದು. ನಮ್ಮ ದಿನನಿತ್ಯದ ಕೆಲಸಗಳು, ನಾವು ಮಾಡೋ ಆಯ್ಕೆಗಳು, ನಮ್ಮ ನಡತೆ, ಇದೆಲ್ಲ ಆ ನಂಬಿಕೆಯನ್ನು ತೋರಿಸ್ಬೇಕು, ಕನ್ಫರ್ಮ್ ಮಾಡ್ಬೇಕು.
ಅಂದ್ರೆ ನಂಬಿಕೆ ಅನ್ನೋದು ಬರೀ ತಲೆಯಲ್ಲಿರೋ ಒಪ್ಪಿಗೆ ಅಲ್ಲ, ಅದು ಬದುಕಲ್ಲಿ ಕಾಣಿಸ್ಬೇಕು.
ಹೌದು. ಆಮೇಲೆ ಫಲಗಳ ಬಗ್ಗೆನೂ ಮಾತಾಡತ್ತೆ ಈ ಮೂಲ.
ಫಲಗಳು ಅಂದ್ರೆ ಒಳ್ಳೆ ಕೆಲಸಗಳ?
ಬರೀ ಹೊರಗಿನ ಒಳ್ಳೆ ಕೆಲ್ಸಗಳು ಅಂತಲ್ಲ, ಮೂಲದ ಪ್ರಕಾರ ಇವು ಆತ್ಮದ ಗುಣಗಳು. ಪ್ರೀತಿ, ತಾಳ್ಮೆ, ದಯೆ, ನಮ್ರತೆ.
ಓಕೆ.
ಮತ್ತು ಮುಖ್ಯವಾಗಿ ಆ ಪರೀಕ್ಷೆಗಳು, ಬಿರುಗಾಳಿಗಳು ಬಂದಾಗ್ಲೂ ಅಲುಗಾಡದೆ ಗಟ್ಟಿಯಾಗಿ ನಿಲ್ಲೋ ಶಕ್ತಿ.
ಆಂತರಿಕ ಶಕ್ತಿ.
ಹೌದು. ಈ ಫಲಗಳೇ ನಮ್ಮ ನಂಬಿಕೆ ಜೀವಂತವಾಗಿದೆ ಅನ್ನೋದಕ್ಕೆ ನಿಜವಾದ ಪ್ರೂಫ್.
ಹಾಗಾದ್ರೆ ಇಲ್ಲಿ ಒಂದು ವಿಷಯ ಸ್ಪಷ್ಟ ಆಗ್ತಿದೆ. ಈ ಮೂಲದ ಪ್ರಕಾರ ನಂಬಿಕೆಯನ್ನ ಮತ್ತೆ ಕ್ರಿಯೆಗಳನ್ನ ಬೇರೆ ಬೇರೆ ಮಾಡಕ್ಕಾಗಲ್ಲ.
ಸಾಧ್ಯವೇ ಇಲ್ಲ.
ಅವು ಒಂದೇ ಕಾಯಿನ್ನ ಎರಡು ಸೈಡ್ ಇದ್ದ ಹಾಗೆ.
ಕ್ರಿಯೆ ಇಲ್ಲದ ನಂಬಿಕೆ ಅರ್ಧಂಬರ್ಧ, ಬಹುಶಃ ನಿಷ್ಪ್ರಯೋಜಕ ಕೂಡ.
ಹೌದು. ರಿಪ್ರಿಂಟ್ 3318 ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಹೇಳತ್ತೆ, ಕ್ರಿಯೆಗಳಿಲ್ಲದ ನಂಬಿಕೆ ಇದೆಯಲ್ಲ, ಅದು ಕೊನೆಗೆ ತನ್ನನ್ನೇ ಸುಳ್ಳು ಮಾಡತ್ತೆ ಅಂತ.
ಓ.
ಅದು ಮರಳಿನ ಮೇಲೆ ನಿಂತಿರೋದ್ರಿಂದ ಅದು ನಿಜವಾದ ನಂಬಿಕೆಯೇ ಅಲ್ಲ ಅನ್ನೋ ಥರ ವಾದ ಮಾಡತ್ತೆ. ನಿಜವಾದ ನಂಬಿಕೆ ಯಾವಾಗ್ಲೂ ಕ್ರಿಯೆಗೆ, ವಿಧೇಯತೆಗೆ ತಳ್ಳುತ್ತೆ.
ಹಾಗಾದ್ರೆ ಈ ಆಳವಾದ ಅಧ್ಯಯನದಿಂದ ನಮಗೆ ಸಿಗುವ ಮುಖ್ಯ ಪಾಠ ಏನು ಅಂದ್ರೆ, ಸ್ಥಿರವಾದ ಆ ಬಿರುಗಾಳಿಗಳನ್ನ ತಡೆಯುವಂತ ಒಂದು ಆಧ್ಯಾತ್ಮಿಕ ಜೀವನ ಕಟ್ಟಬೇಕಾದ್ರೆ ಬರೀ ದೇವರ ಮಾತುಗಳನ್ನ ಕೇಳಿ ಒಪ್ಕೊಂಡ್ರೆ ಸಾಲ್ದು.
ಖಂಡಿತ ಸಾಲ್ದು. ಬದಲಿಗೆ ಆ ಮಾತುಗಳನ್ನ ನಮ್ಮ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಪಾಲಿಸೋಕೆ ಪ್ರಯತ್ನ ಪಡ್ಬೇಕು. ಆ ವಿಧೇಯತೆ ಇದೆಯಲ್ಲ, ಅದೇ ಬಂಡೆಯ ತರಹದ ಫೌಂಡೇಶನ್.
ಅದೇ ಬಂಡೆ.
ಅದರ ಮೇಲೆ ಕಟ್ಟಿದ ಜೀವನ ಅದು ಎಂಥ ಪರೀಕ್ಷೆ ಬಂದ್ರೂ ಎದುರಿಸೋಕೆ ರೆಡಿ ಇರುತ್ತೆ. ಯಾಕಂದ್ರೆ ಅದು ಬರೀ ಭರವಸೆ ಮೇಲೆ ನಿಂತಿಲ್ಲ, ದೇವರ ಸತ್ಯದ ಮೇಲೆ ನಿಂತಿದೆ.
ಇದು ನಂಬಿಕೆಗೂ ಜೀವನಕ್ಕೂ ಇರೋ ಸಂಬಂಧದ ಬಗ್ಗೆ ಬಹಳ ನೇರವಾದ, ಒಂದ್ ರೀತಿ ಚಾಲೆಂಜಿಂಗ್ ಆದ ಚಿತ್ರಣ ಕೊಡುತ್ತೆ.
ಹೌದು, ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋ ಹಾಗೆ ಮಾಡುತ್ತೆ.
ಸರಿ, ಹಾಗಾದ್ರೆ ಕೊನೆಯದಾಗಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ ಇರಬಹುದೇನೋ?
ಖಂಡಿತ.
ನಾವು ನಮ್ಮ ಜೀವನ ಅನ್ನೋ ಮನೆಯನ್ನ ಯಾವುದರ ಮೇಲೆ ಕಟ್ಟುತ್ತಿದ್ದೇವೆ? ಬರೀ ಕೇಳಿ ತಿಳಿದ ವಿಷಯಗಳ ಮರಳಿನ ಮೇಲ?
ಅಥವಾ
ಕೇಳಿದ್ದನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಆ ವಿಧೇಯತೆಯ ಬಂಡೆಯ ಮೇಲ?
ಇದು ಮೊದಲ ಪ್ರಶ್ನೆ.
ಹೌದು.
ಮತ್ತು ಇನ್ನೊಂದು, ಬಹುಶಃ ಇನ್ನು ಮುಖ್ಯವಾದದ್ದು, ನಮ್ಮ ಅಡಿಪಾಯ ನಿಜವಾಗ್ಲೂ ಎಷ್ಟು ಗಟ್ಟಿ ಇದೆ ಅಂತ ನಾವು ಪ್ರಾಮಾಣಿಕವಾಗಿ ಹೇಗೆ ತಿಳ್ಕೊಳ್ಳೋದು?
ಒಳ್ಳೆ ಪ್ರಶ್ನೆ.
ಬಹುಶಃ ಉತ್ತರ ನಮ್ಮ ಜೀವನದ ಫಲಗಳು ಹೇಗಿವೆ ಅನ್ನೋದ್ರಲ್ಲಿ, ಮತ್ತೆ ಕಷ್ಟಗಳು ಬಂದಾಗ ನಾವು ಹೇಗೆ ನಿಲ್ತೀವಿ ಅನ್ನೋದ್ರಲ್ಲಿ ಇದೆಯಾ? ಇದು ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.
ನಿಜಕ್ಕೂ ಯೋಚಿಸಬೇಕಾದ ವಿಷಯ.